ಸಿ ನಾನು ಒಂದು ವರ್ಷದ ಹಿಂದೆ ಡ್ಯೂಡ್ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ವಿ. ಆ ಸಿನಿಮಾ ಶೂಟಿಂಗ್ ಆಲ್ಮೋಸ್ಟ್ ನಡೆದು ಈ ವರ್ಷ ಸೆಕೆಂಡ್ ಹಾಫ್ ಅಂದ್ರೆ ಈ ವರ್ಷ ಎಂಡ್ ಅಲ್ಲಿ ರಿಲೀಸ್ ಮಾಡ್ಬೇಕಂತ ಪ್ಲಾನ್ ಮಾಡ್ತಾ ಇದ್ವಿ. ಸೊ ಲಾಸ್ಟ್ ವೀಕ್ ಏನಾಯ್ತು, ನಾನು ದುಬೈಲಿ ಇದ್ದಾಗ ಮೈತ್ರಿ ಫಿಲ್ಮ್ ಮೇಕರ್ಸ್ ಮೈತ್ರಿ ಫಿಲ್ಮ್ ಮೇಕರ್ಸ್ ಬಂದು ಪುಷ್ಪ, ರಂಗಸ್ಥಳಂ, ಸುಮಾರು ತುಂಬಾ ದೊಡ್ಡ ಫಿಲ್ಮ್ ಬ್ಯಾನರ್ಸ್ ಅವರು. ಅವರು ಡ್ಯೂಡ್ ಅಂತ ಅದೇ ಸಿನಿಮಾನ ಅನೌನ್ಸ್ ಮಾಡ್ಬಿಟ್ರು. ಓಕೆ, ಸೊ ಏನಾಯ್ತು, ಒಂದ್ ಒಂದು ಚಿಕ್ಕ ಕನ್ಫ್ಯೂಷನ್ ಏನಾಗುತ್ತೆ, ಈಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾಗೂ ಲೋಕಲ್ ಸಿನಿಮಾ, ಇದು ಮೊದಲನೇ ಸಲ ಅಲ್ಲ. ನನಗೆ ಒಂದು ನಾಲ್ಕು ವರ್ಷದಿಂದ ರಿವೈಂಡ್ ಅಂತ ನಾನು ಒಂದು ಸಿನಿಮಾ ಅನೌನ್ಸ್ ಮಾಡಿದ್ದೆ. ಅವಾಗ ಸಿಲಂಬರಸನ್ ಸಿಂಬು ಅವರು ಒಂದು ದೊಡ್ಡ ಹೀರೋ ಮೂಲಕ ಇಲ್ಲೇ ರಿವೈಂಡ್ ಅಂತ ಅವ್ರ ಸಿನಿಮಾನ ಕನ್ನಡದಲ್ಲಿ ಅನೌನ್ಸ್ ಮಾಡ್ಬಿಟ್ರು, ತಮಿಳ್ ಸಿನಿಮಾನ. ಸೊ ನನಗೆ ಪರಿಚಯ ಇರೋದ್ರಿಂದ ನಾನು ಫೋನ್ ಮಾಡಿ ಸಿಂಬು ಹತ್ರ ಮಾತಾಡಿ, ಪ್ರೊಡ್ಯೂಸರ್ ಹತ್ರ ಮಾತಾಡಿ ಇಮಿಡಿಯೇಟ್ ಆಗಿ ನಾನು ಸಾಲ್ವ್ ಮಾಡಿದೆ. ಅವ್ರು ಇಮಿಡಿಯೇಟ್ ಆಗಿ ಅದನ್ನ ಮಾನಾಡು ಅಂತ ರಿವರ್ಸ್ ತಗೊಂಡು they they release it. ಈ ಸಲ ಏನಾಯ್ತು, ಅವ್ರು ಆಲ್ರೆಡಿ ಪೋಸ್ಟರ್ಸ್ ಎಲ್ಲ ಅನೌನ್ಸ್ ಮಾಡ್ಬಿಟ್ಟಿದ್ರು ಡ್ಯೂಡ್ ಅಂತ, ಪ್ರದೀಪ್ ರಂಗನಾಥನ್ ಹೀರೋ. ಸೊ ನಾನು ಏನ್ ಮಾಡಿದೆ, ಮೈತ್ರಿ ಫಿಲ್ಮ್ ಮೇಕರ್ಸ್ ಅವ್ರ ಜೊತೆ ಮಾತಾಡಿದೆ. ಫಸ್ಟ್ ಥಿಂಗ್ ನಾನು ಏನ್ ಹೇಳ್ಬೇಕು ಅಂದ್ರೆ, I want to thank Mythri Film Makers. ಯಾಕೆಂದ್ರೆ they were very good, they were very professional. ಅವ್ರ ಕಡೆಯಿಂದ ಒಂದು ಚಿಕ್ಕ ಏನಾಗಿತ್ತು, ಒಂದು ಮಿಸ್ಟೇಕ್ ನ they acknowledged it, number one. Especially Anil ಅಂತ ಮತ್ತೆ ಚೆರಿ ಅಂತ, C E O of Mythri Film Makers, I want to thank them. They were very ಏನಂತಾರೆ ರೆಸ್ಪಾನ್ಸಿವ್. ಪ್ರತಿ ಸಲ ಫೋನ್ ಮಾಡಿದಾಗ ಈ ತರ ಒಂದು ಸರ್ ಕನ್ನಡದಲ್ಲಿ ಡ್ಯೂಡ್ ಅಂತ ನಾನು ಆಲ್ರೆಡಿ ಸಿನಿಮಾ ಬರ್ತಾ ಇದೆ ಅಂದಾಗ they said sorry and they acknowledged it, number one. Number two, ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ಆ, ಈ ಸಿನಿಮಾ ಚೇಂಬರ್ ಅಲ್ಲಿ ನಾನು ಹೋಗಿ ಒಂದು ರಿಕ್ವೆಸ್ಟ್ ಕೊಟ್ಟೆ ಸರ್ ಮೂಲಕ. ಇವರು ಗುರುಪ್ರಸಾದ್ ಸರ್, ಚೇಂಬರ್ ಟೈಟಲ್ ಇವ್ರದೇ ಇನ್ಚಾರ್ಜ್ ಬೇಸಿಕ್ಲಿ. ಸೊ ಇವ್ರ ಮೂಲಕ ನಾನೊಂದು ರಿಕ್ವೆಸ್ಟ್ ಕಳ್ಸಿದೆ, ಈ ತರ ಈ ತರ ಅಂತ ಅಂದಾಗ ಚೇಂಬರ್ ತುಂಬಾನೇ ಸಪೋರ್ಟ್ ಮಾಡಿದ್ರು, ನಂಬರ್ ಒನ್. ನಂಬರ್ ಟು, ನಾನು ಈ ಮೂಲಕ ರಾಘಣ್ಣಗೆ ದೊಡ್ಡ ಮನೆಗೆ ತುಂಬಾ thanks ಹೇಳ್ಬೇಕು. ಯಾಕೆಂದ್ರೆ ಅವರು ಅವ್ರ ಕಡೆಯಿಂದನೂ ಚೇಂಬರ್ಗೆ ಒಂದು ಮೆಸೇಜ್ ಹೋಯ್ತು. ಏನ್ ಹೋಯ್ತು ಅಂದ್ರೆ, ಫಸ್ಟ್ ಏನಾಯ್ತು ಅಂದ್ರೆ ನಮ್ ಸಿನಿಮಾ ಅಂತ. ಸೊ ಈ ಪ್ರಾಬ್ಲಮ್ ಸಾಲ್ವ್ ಆದಾಗ, ಸಾಲ್ವ್ ಅಂದ್ರೆ ಏನಾಯ್ತು ಅಂದ್ರೆ, ಈ ಟೈಟಲ್ ನಮ್ದೇ, ಕನ್ನಡದಲ್ಲಿ ನನ್ನ ಬ್ಯಾನರ್ದು ನಂದು ಅಂತ ಕ್ಲಾರಿಟಿ ಸಿಕ್ಕಿದಾಗ ಚೇಂಬರ್ ಹೆಡ್ ರಾಘಣ್ಣಗ್ ಫೋನ್ ಮಾಡಿ, ಸರ್ ಈ ತರ ಆಯ್ತು, ನೀವ್ ಹೇಳ್ದಂಗೆ ನಾವು ಇದ್ ಮಾಡಿದ್ವಿ ಅಂದಾಗ ರಾಘಣ್ಣ ಒಂದ್ ಮಾತು ಹೇಳ್ತಾರೆ, ಇಲ್ಲ ಇಲ್ಲ ಇದು ನನ್ ಸಿನಿಮಾ ಅಂತ ನೀವ್ ಮಾಡೋದಲ್ಲ ಸಪೋರ್ಟ್, ಪ್ರತಿಯೊಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕು ಅಂತ. ಸಿ ಅದು ದೊಡ್ಡ ಮನೆ ಒಂದು ತುಂಬಾನೇ ದೊಡ್ಡ ವಿಷಯ. ಯಾಕೆಂದ್ರೆ ಇವತ್ತಿನ ದಿನ ಪ್ರತಿ ಫಿಲ್ಮ್ ಮೇಕರ್ನ ಕೇಳಿ ಒಂದರ ಒಂದ್ ಪ್ರಾಬ್ಲಮ್ಗಳು ಹೇಳ್ತಾನೆ ಇರ್ತಾರೆ, ಅವ್ರು ಸಪೋರ್ಟ್ ಮಾಡಲ್ಲ, ಇವ್ರು ಸಪೋರ್ಟ್ ಮಾಡಲ್ಲ ಅಂತ. ನಾನ್ ಇಲ್ಲಿ ಎಲ್ಲಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಪಾಸಿಟಿವ್ ಆದ ಒಂದು ವಿಷಯ ಇದು. ಸೊ ಒಂದು ಚೇಂಬರ್ ಸ್ಟುಡ್ ಬೈ.
ದೊಡ್ಡ ಮನೆ stood by Raghanna and very clear message. ಇದು ಈ ಸಿನಿಮಾದಲ್ಲಿ ರಾಘಣ್ಣ ಇದ್ರು ಕೂಡ ಅವ್ರ ಮೆಸೇಜ್ ಬಂದು ಎವ್ರಿ ಕನ್ನಡ ಫಿಲ್ಮ್. ಇದು ನಮ್ಗೆ ಕನ್ನಡಿಗರಾಗಿ ನಮ್ಗೆ ಸಿಕ್ಕಂತ ಒಂದು ದೊಡ್ಡ ಸಕ್ಸಸ್ ಅಂತ ಹೇಳ್ತೀನಿ ಒಂದು ಎರಡು ಎರಡು ವಿಷಯದಲ್ಲಿ. ಯಾಕೆ ಅಂದ್ರೆ ಒಂದು ಡ್ಯೂಡ್ ಅನ್ನೋದು ತುಂಬಾ ಒಳ್ಳೆ ಟೈಟಲ್ ಅಂತ ತಮಿಳ್ನಾಡು ಮೀಡಿಯಾ ಎಲ್ಲ ತುಂಬಾ ಹೊಗಳಿದೆ. ಅವ್ರು ಯಾವಾಗ ಎಸ್ಪೆಷಲಿ ಒಂದು ಮೀಡಿಯಾ ನಾನು ನಿಮ್ಗೆ ಶೇರ್ ಮಾಡ್ತೀನಿ, ತುಂಬಾ ಪಾಪ್ಯುಲರ್, ಡ್ಯೂಡ್ ಅನ್ನೋದು ತುಂಬಾ ಒಳ್ಳೆ ಟೈಟಲ್ ಅಂತ ಹೊಗಳ್ಬೇಕಾದಾಗ ಅವ್ರಿಗೆ ಗೊತ್ತಾಗಿದೆ ಕನ್ನಡದಲ್ಲಿ ಒಂದು ವರ್ಷದಿಂದನೇ ಯಾರೋ ಒಬ್ರು ಡ್ಯೂಡ್ ಅನ್ನೋ ಟೈಟಲ್ ಇಟ್ಟ ಅಂದಾಗ ಅದೇ ಮೀಡಿಯಾ ಅವ್ರು ಹೇಳಿದ್ದಾರೆ ಕ್ರಿಯೇಟಿವ್ ವಿಷಯದಲ್ಲಿ ಕನ್ನಡ ಇಂಡಸ್ಟ್ರಿ ತುಂಬಾ ಮುಂದೆ ಇದೆ ಅಂತ. ಅಂದ್ರೆ ಇಲ್ಲಿ ಎರಡು ರೀತಿ ಸಕ್ಸಸ್, ನಮ್ಗೆ ಅಷ್ಟು ಪಾಪ್ಯುಲಾರಿಟಿ ಇಲ್ದಿರ ಇದ್ರು ಕೂಡ ಈಗ ಈಗ ಸಿಕ್ತ recognition, we are all very ahead in the market. ಅಂದ್ರೆ ಕ್ರಿಯೇಟಿವ್ ಪಾಯಿಂಟ್ ಆಫ್ ವ್ಯೂ ಒಂದು ಒಳ್ಳೆ ಟೈಟ್ಲ್ ಇಟ್ಟಿದೀವಿ ಅಂತ ಒಂದು. ಎರಡನೇದು, ಯಾವುದೇ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ರು ಕೂಡ ಕನ್ನಡದಲ್ಲಿ ಕನ್ನಡತನನೇ ಇಂಪಾರ್ಟೆಂಟ್ ಅನ್ನೋದು ಈ ಇವತ್ತಿನ ದಿನ ಪ್ರೂವ್ ಆಗಿದೆ, number one. Okay, number two, ಈ title end of the day ಏನ್ ಕನ್ಕ್ಲೂಷನ್ ಅಂದ್ರೆ ಡ್ಯೂಡ್ ನಮ್ದೇ, ಕನ್ನಡದಲ್ಲಿ ನಾವೇ ಬರೋದು. ನಾನು ತಮಿಳಲ್ಲಿ ಏನ್ ಪ್ಲಾನ್ ಮಾಡಿರ್ಲಿಲ್ಲ, ಕನ್ನಡ ಮತ್ತೆ ತೆಲುಗು. ನಾನು ಮತ್ತೆ ಮೈತ್ರಿ ಫಿಲ್ಮ್ ಮೇಕರ್ಸ್ ಮಾತಾಡ್ತಾ ಇದ್ದೀನಿ. ಇನ್ ಒನ್ ಮಂತ್ ಅಲ್ಲಿ, ಅಂದ್ರೆ ಅವ್ರು ಇನ್ನು ಅಕ್ಟೋಬರ್ ರಿಲೀಸ್ ಪ್ಲಾನ್, ನಾನು ನವೆಂಬರ್ ಡಿಸೆಂಬರ್ ಅಂತ ಅನ್ಕೊಂಡಿದ್ದೀನಿ. ಸೊ ಹೇಗೆ ಇದನ್ನ ಹ್ಯಾಂಡಲ್ ಮಾಡೋದು ಅನ್ನೋದು ನಾನು ಒಂದು ಐಡಿಯಾ ಕೊಟ್ಟಿದ್ದೀನಿ, ಅವರು ನನ್ನ ಹತ್ರ ಒಂದು ಸಜೆಷನ್ ಕೇಳಿದ್ದಾರೆ. ಸೊ ಆದಷ್ಟು ಬೇಗ ನಾನು ಏನ್ ಕನ್ಕ್ಲೂಷನ್ ಅನ್ನೋದನ್ನ ನಾನು ಆದಷ್ಟು ಬೇಗ ರಿಲೀಸ್ ಮಾಡ್ತೀನಿ ಪ್ರೆಸ್ ಮೀಟ್. ಬಟ್ ಇಲ್ಲಿ ನಾನು ಏನ್ ಹೇಳಕ್ ಬಂದೆ ಅಂದ್ರೆ, ಒಂದು ನಾವು ಅಷ್ಟೇ ಯಾವುದೇ ಒಂದು ಆಸೆ ಅಂದ್ರೆ ಮಧ್ಯದಲ್ಲಿ ಸುಮಾರು ಜನ ನೋಡಿ ಸರ್ ಫೈನಾನ್ಷಿಯಲ್ ಬೆನಿಫಿಟ್ಸ್ಗೆ ಏನೋ ಒಂದು ಸಾಲ್ವ್ ಮಾಡ್ತೀವಿ ಅಂದಾಗ I stood by, ಇಲ್ಲ ಇದು ನನ್ನ ಹೋರಾಟ ಅಲ್ಲ, ಕನ್ನಡ ಸಿನಿಮಾ ಹೋರಾಟ. ಏನಾಗುತ್ತೆ ಇವತ್ತಿನ ದಿನ ಪೋಸ್ಟ್ ರಿಲೀಸ್ ಅಂದ್ರೆ ಪೋಸ್ಟ್ ಪ್ರೊಡಕ್ಷನ್ ಆದ್ಮೇಲೆ ರಿಲೀಸ್ಗೆ ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ, ಥಿಯೇಟರ್ನ ನಮ್ಗೆ ಸಿಗಲ್ಲ, ಅದು ಸಿಗಲ್ಲ, ಅದು ಸತ್ಯ ಕೂಡ. ಅಂದ್ರೆ ದೊಡ್ಡ ದೊಡ್ಡವರು ಔಟ್ ಆಫ್ ಕರ್ನಾಟಕ ಕಂಟ್ರೋಲ್ ಮಾಡ್ತಾ ಇದಾರೆ. ಇಲ್ಲಿ ನಾವೇನಾದ್ರೂ ಸೋತಿದ್ದಿದ್ರೆ ಈವನ್ ಯಾವ ಟೈಟಲ್ ಇಡ್ಬೇಕು ಅನ್ನೋದು ಕೂಡ ಬೇರೆಯವ್ರು ಡಿಸೈಡ್ ಮಾಡೋ ತರ ಆಗ್ಬಿಟ್ಟಿರೋದು. ಸೊ ಯಾಕೆ ಈ ಪ್ರೆಸ್ ಮೀಟ್ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಈ ಸಕ್ಸಸ್ ಚಿಕ್ಕ ಸಕ್ಸಸ್ ಅಲ್ಲ ದೊಡ್ಡ ಸಕ್ಸಸ್, ಯಾಕೆ ನಾನು ನಿಜವಾಗಿ ಇದೊಂದು ಶೇರ್ ಮಾಡ್ಬೇಕು ಅಂತ ಯಾಕೆ ನಾನು ಡಿಸೈಡ್ ಮಾಡಿದೆ ಅಂದ್ರೆ, ಇದು ಕನ್ನಡ ಕನ್ನಡ ಸಿನಿಮಾಗೆ ಸಿಕ್ಕಿದಂತ ಒಂದು ಸಕ್ಸಸ್. ಓಕೆ, ಇದು ನನ್ನ ಸಕ್ಸಸ್ ಅಲ್ಲ, ಇದು ಚೇಂಬರ್ ಕನ್ನಡ ಇಂಡಸ್ಟ್ರಿಗೆ ಯಾವತ್ತಿದ್ರು ಸಪೋರ್ಟ್ ಮಾಡ್ತೀವಿ ಅನ್ನೋ ಸೆಟ್ ಮಾಡಿರೋ ಒಂದು ಎಕ್ಸಾಂಪಲ್. ಆಮೇಲೆ ಇಲ್ಲಿರೋ ಇಲ್ಲಿರೋ ಎಸ್ಪೆಷಲಿ ಸುರೇಶ್ ಸರ್ ಮತ್ತೆ ಗುರು ಸರ್, they stood by. ಅಂದ್ರೆ ಚೇಂಬರ್ ಅವ್ರು ಏನು ಮಾಡಲ್ಲ, ಚೇಂಬರ್ ಅವ್ರು ಏನು ಮಾಡಲ್ಲ ಅನ್ನೋದೆಲ್ಲ ಸುಳ್ಳು. When there is a problem, when you right well approach ಮಾಡಿದಾಗ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಒಂದು ಗುಡ್ ಎಕ್ಸಾಂಪಲ್. ಹಾಗೂ ಏನ್ ಇಂಪಾರ್ಟೆಂಟ್ ಏನು ಅಂದ್ರೆ, ನಾವು ಇವತ್ತಿನ ದಿನ ಎಲ್ಲಾ ಕಡೆ ಬರೇ ನಂಗೆ ಆ ಇಶ್ಯೂಸ್ ಇದೆ ಈ ಇಶ್ಯೂಸ್ ಇದೆ ಅಂತ ಮಾತಾಡ್ಬೇಕಾದಾಗ ಈಗ ನಾನು ಚೇಂಜಸ್ ನೋಡ್ತಾ ಇದ್ದೀನಿ. ಅಂದ್ರೆ we are all fighting. ಮೊನ್ನೆ ಕೂಡ ಶಿವಣ್ಣನ ಮನೆಯಲ್ಲಿ ಎಲ್ಲಾರು ಕರೆದು ಹೇಗೆ ಒಂದು ಇಂಡಸ್ಟ್ರಿನ ಫೇಸ್ ಮಾಡ್ಬೇಕು ಅಂತ ಇಶ್ಯೂಸ್ ನ ಅಡ್ರೆಸ್ ಮಾಡ್ತಾ ಇದಾರೆ. ಅದೇ ತರ ರಾಘಣ್ಣ ಕೂಡ ಚೇಂಬರ್ಗೆ ಒಂದು ಒಳ್ಳೆ ಮೆಸೇಜ್ ಕಳ್ಸಿದ್ದಾರೆ. ಇವತ್ತಿನ ದಿನ ನಾವಿರೋ ಪರಿಸ್ಥಿತಿಯಲ್ಲಿ ಕನ್ನಡ ಸಿನಿಮಾನ ಕನ್ನಡ ಸಿನಿಮಾಗೆ ನಾವು ಆದ್ಯತೆ ಕೊಡ್ಬೇಕು ಅಂತ. ಸೊ ಅದರಿಂದ ನಮಗೊಂದು ಒಳ್ಳೆ ಸಕ್ಸಸ್ ಸಿಕ್ಕಿದೆ. ಸೊ ಇದ್ ಮಾತು ಹೇಳ್ತಾ ನಾನು ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ ಇಲ್ಲಿ ಬಂದಿರೋದು. ಇದು ಖಂಡಿತವಾಗ್ಲೂ ಒಂದು ನಿಮ್ಮ ಕಡೆಯಿಂದನೂ ಒಂದು ನ್ಯೂಸ್ ಸ್ಪ್ರೆಡ್ ಆಗ್ಬೇಕು. ಯಾಕೆಂದ್ರೆ ಇದು ನಮ್ಮ ಸಕ್ಸಸ್ ಅಲ್ಲ, ನಿಮ್ಮ ಸಕ್ಸಸ್ ಕೂಡ. From the creative point of view also, from the power point of view also. So thank you sir, ತುಂಬಾ ಚೆನ್ನಾಗಿ ಮಾತಾಡಿದ್ರಿ, thank you. ಏನಾದ್ರು ಕ್ವಶನ್ಸ್ ಇದ್ರೆ ಕೇಳಿ, ಆ, ಇಲ್ಲಾಂದ್ರೆ ಕೊನೆಯದಾಗಿ ನಾನು ಏನ್ ಹೇಳಕ್ ಕೊಡ್ತೀನಿ ಅಂದ್ರೆ, ಆಕ್ಚುಲಿ ನನ್ನ ಸಿನಿಮಾ ಡ್ಯೂಡ್ ಈಗ ತುಂಬಾ ಪಾಪ್ಯುಲರ್ ಆಗ್ಬಿಟ್ಟಿದೆ, ತುಂಬಾ ಹೈ ಎಕ್ಸ್ಪೆಕ್ಟೇಷನ್ಸ್. ಅಂದ್ರೆ ಅಂದ್ರೆ ಜೀವನ ಏನಂದ್ರೆ ಒಂದ್ ಹಂಪ್ ಬರುತ್ತಲ್ಲ, ಅದ್ ನಾವ್ ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದೇ. ಇದು ಬೇಸಿಕಲಿ ನಾನು ಅವ್ರು ಫೈಟ್ ಮಾಡ್ಕೊಂಡು ಏನೇನೋ ಕಾಂಟ್ರವರ್ಸಿ ಮಾಡ್ಕೊಂಡು ಏನೇನೋ ಆಗ್ಬೋದಿತ್ತು. But actually I became very good friends to Mythri Film Makers. ಅವ್ರು ಅಷ್ಟು ದೊಡ್ಡವರಾಗಿದ್ರು ಕೂಡ ಅದು C O Cherry is very professional. ಅಂದ್ರೆ ನಾವು ಅಷ್ಟೇ, ಅವರು ಹೇಳಿದ್ರು ಸಹ ನಾವು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್ ಸರ್ ಅಂತ. ಸೊ ತುಂಬಾನೇ ಖುಷಿ ಆಗುತ್ತೆ ನನಗೆ ಅದು. ಆಮೇಲೆ ಆಸ್ I said, ಈಗ ಬರೇ ಪ್ರಾಬ್ಲಮ್ಸು ಇಶ್ಯೂಸೇ ಅಂತ ಮಾತಾಡೋ ಟೈಮಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಬಂದು ಫೇಸ್ ಮಾಡ್ತಾ ಇರೋದು ತುಂಬಾನೇ ಒಳ್ಳೆ ವಿಷಯ. ಅದಕ್ಕೋಸ್ಕರ ನಾನು ಇದು ನಿಮ್ ಚಿಕ್ಕ ವಿಷಯ ಅನ್ಸಿದ್ರು ಕೂಡ ನಾನು ಯಾಕೆ ಪ್ರೆಸ್ ಮೀಟ್ ಮಾಡ್ಲೇಬೇಕು ಅನ್ಕೊಂಡಿದ್ದೆ ಅಂದ್ರೆ it's a positive ವಿಷಯ ಅಂತ. So thanks once again, and I wish Mythri Film Makers also all the best. I wish Thambi Pradeep Ranganathan all the best, and then thanks for coming once again. ಏನಾದ್ರು ಕ್ವೆಶನ್ಸ್ ಇದ್ರೆ ಕೇಳಿ. ಯಾ ಹಾ ಸರ್, ಏನಂದ್ರೆ ಈಗ ಸರ್ ಇವಾಗ ಹೇಗೆ ನಾವು ಮುಂದಕ್ಕೆ ರಿಲೀಸ್ ಮಾಡೋಣ ಅನ್ನೋದು ಮಾತುಕತೆಯಲ್ಲಿದೆ. ಅವರು ಒಂದ್ ಎರಡ್ ಮೂರ್ ಐಡಿಯಾ ಥಿಂಕ್ ಮಾಡ್ತಾ ಇದಾರೆ, ನಾನು ಒಂದ್ ಐಡಿಯಾ ಕೊಟ್ಟಿದ್ದೀನಿ. ಸೊ ಇಲ್ಲಿ ಏನಾಗತ್ತೆ, ಇಲ್ಲಿ I am the producer, but ಅಲ್ಲಿ ಇಟ್ಸ್ ಒಂದು ಸಿಇಒ ಒಂದು ಒಂದು ಹತ್ತು ಜನ ಇದ್ದಾರೆ ಸರ್ ಅಲ್ಲಿ. ಸೊ ಅವರೆಲ್ಲ ಒಪಿನಿಯನ್ ಓಕೆ ಆದ್ಮೇಲೆ ಅವರು ಕನ್ಕ್ಲೂಷನ್ ಬರೋದು. So next two to three weeks ಅಲ್ಲಿ ಒಂದು ಒಂದು ಕ್ಲಾರಿಫಿಕೇಶನ್ ಅಂದ್ರೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬಂದು ಫಿಲ್ಮ್ ಚೇಂಬರ್ಗೂ ನಾನು ಅದು ಹೇಳಿ, then I will make a official press release. ನಾನು ಮಾಡ್ತೀನಿ, ಅವರು ಮಾಡ್ತಾರೆ. ಸೊ ಎರಡು ಮೂರು ತರ ಯೋಚನೆ ಮಾಡ್ತಾ ಇದ್ದೀವಿ. ಬಟ್ ಏನಂದ್ರೆ ಅದನ್ನ ಕೊಲಾಬ್ರೇಷನ್ ಮೂಡಲ್ಲಿ ಮಾಡ್ತಾ ಇದೀವಿ. ಸೊ ನಾನು ಒಂದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ನೋಡಿದ್ದೆ. ಆ ಸಾರಿ, ನಾನು ಇನ್ನೊಂದು ಹೇಳ್ಬೇಕು, ತಮಿಳ್ ಮೀಡಿಯಾಗೂ sir, if you don't mind ನಾನು ತಮಿಳಲ್ಲಿ ಮಾತಾಡ್ತೀನಿ, if you don't mind. Sorry. ಅಂದ್ರೆ ಅವರು ತುಂಬಾನೇ ಸಪೋರ್ಟ್ ಮಾಡಿದ್ರು ಸರ್. இந்த இந்த ஒரு ப்ரெஸ் மீட் மூலக்கா உங்களுக்கு என்னன்னா சார், நீங்க வந்து ரொம்ப சப்போர்ட் பண்ணீங்க. கன்னடா சேம்பர் பத்தி, கன்னடா சினிமா பத்தி ரொம்ப பெருமையா பேசுனீங்க. நான் ஒரு youtube நான் இதுல நான் பார்த்தேன். ரொம்ப ரொம்ப நன்றி சார். எப்பவுமே நாங்க எல்லாருமே மக்-, மக்களுக்கு என்டர்டெயின் பண்றது தான் நம்ம என்ன மூல இன்-, இது இன்ட்ரெஸ்ட். பட் இது வந்து ஒரு கன்ஃபியூஷன் எல்லாம் வந்தாலும் கூட நீங்க வந்து நமக்கு ரொம்ப சப்போர்ட் பண்ணீங்க. ரொம்ப ரொம்ப நன்றி. Thank you for especially Tamil media. Okay.
ಓಕೆ, ಬಿಸ್ಮಿ ಅಂತ ಒಬ್ರು ರಿಪೋರ್ಟರ್, ಅವ್ರು ತುಂಬಾನೇ ಏನಂತಾರೆ ಟಾಪ್ ತ್ರೀ ಅಲ್ಲಿದ್ದಾರೆ. ಅವರು ಕನ್ನಡ ಇಂಡಸ್ಟ್ರಿ ಬಗ್ಗೆ, ಕನ್ನಡ ಬಗ್ಗೆ ತುಂಬಾನೇ ಹೊಗಳಿ ಮಾತಾಡಿದ್ರು. ಅಂದ್ರೆ they are ತುಂಬಾನೇ ಸೆಲ್ಫ್ ರೆಸ್ಪೆಕ್ಟ್ ಇದೆ ಅಂತ ಎಲ್ಲ ಹೇಳಿದ್ರು. ತುಂಬಾ ತುಂಬಾ thanks sir, ನಮ್ಮ ನನ್ರಿ. ಹಾ ಸರ್, ಏನು ಕೇಳಿದ್ರು?
ಅಂದ್ರೆ ಇವು ಅಂದ್ರೆ ಟೈಟ್ಲ್ ಸೇಮ್ ಅಲ್ಲೂ ಆಗಿದ್ರಿಂದ ಆ, ಒಂದು ಒಂದಷ್ಟು ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂತ ಏನಾದ್ರು ಇತ್ತಾ ಸರ್?
ಹ್ಞೂ ಸರ್, ಇಲ್ಲಿ ಏನಾಗುತ್ತೆ, ಇದು ಒಂದು ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಸರ್. ಈ ಪ್ಯಾನ್ ಇಂಡಿಯಾ ನಿಜ ಅದು ಒಳ್ಳೇದ ಕೆಟ್ಟದ? ಈ ಪ್ಯಾನ್ ಇಂಡಿಯಾ ಅಂತ ಒಂದು ಕಾನ್ಸೆಪ್ಟ್ ಬಂದಾದ್ಮೇಲೆ ಕಾನ್ಸೆಪ್ಟ್ ಏನೋ ಬಂದ್ಬಿಡ್ತು, ಬಟ್ ಅದ್ರ ಪ್ರಾಸೆಸಿಂಗ್ ಯಾರು ಡಿಫೈನ್ ಮಾಡಿಲ್ಲ. ನಾನು ನಿಮ್ಗೆ ಹೇಳ್ದಂಗೆ ಯಾರೋ ಒಬ್ರು ಮೂಲೆಯಲ್ಲಿ ಕೂತ್ಕೊಂಡು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೋದು ಅನ್ಕೊಂಡ್ಬಿಟ್ಟಾರೆ, ಅದ ಆಗಲ್ಲ. ಈ ನೋಡಿ, ಇದು ಇದು ನಮ್ಮ ಈ ಫೈಟ್ ಇದೆಯಲ್ಲ, ನನ್ನ ಈ ಫೈಟ್ ಸಿ, ಇದು not against Mythri, I am talking about the situation. ಈ ಈ ಫೈಟ್ ನಮ್ಗೆ ಯಾಕೆ ಹೆಲ್ಪ್ ಆಗುತ್ತೆ, ಯಾಕೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ಇಲ್ಲಿ ನಾವು ಸೋತಿದ್ರೆ ಯಾರೋ ಒಬ್ರು ಅಲ್ಲಿ ಕೂತ್ಕೊಂಡು ಟೈಟ್ಲ್ ನಿರ್ಧರಿಸೋರು. ಈಗ ಪ್ಯಾನ್ ಇಂಡಿಯಾ ಸಿನಿಮಾನ ಹೇಗ್ ಮಾಡ್ಬೋದು ಅಂತ ಯಾರನ್ನಾದ್ರೂ ಕೇಳಿ ನೋಡಿ, ಸುಮ್ನೆ ದುಡ್ಡಿತ್ತು, ಜಾಸ್ತಿ ಬಜೆಟ್ ಇದ್ರೆ ಎಲ್ಲೋ ಅನೌನ್ಸ್ ಮಾಡ್ಬಿಡ್ತಾರೆ. ಹೇಗೆ ಪ್ಯಾನ್ ಇಂಡಿಯಾ ಸಿನಿಮಾನ ಪ್ರಾಸೆಸ್ ಮಾಡ್ಬೇಕು ಅನ್ನೋದು ಯಾರು ಡಿಫೈನ್ ಮಾಡಿಲ್ಲ ಸರ್. ಅದೇ ಗುರು ಸರ್ ಇಲ್ಲಿ ಅವ್ರ ಚೇಂಬರ್ ಮಾತುಕತೆ ಮಾತಾಡ್ತಾ ಇದ್ದಾರೆ, ಒಂದ್ ಪ್ಯಾನ್ ಇಂಡಿಯಾ ಟೈಟ್ಲ್ ಹೆಂಗ್ ರಿಜಿಸ್ಟರ್ ಮಾಡ್ಬೇಕು ಅಲ್ವಾ? ಈಗ ನೋಡಿ, ಗಾಡ್ ಅನ್ನೋ ಟೈಟ್ಲ್ ನಂದು ನಾನು ಅನೌನ್ಸ್ ಮಾಡಿದ್ದೀನಿ, ಗಾಡ್ ಇನ್ನೊಬ್ರು ಯಾರೋ ಅನೌನ್ಸ್ ಮಾಡ್ಬಿಡ್ತಾರೆ. ನಾನು
ಅದು ಏನಾಗಿದೆ ಗೊತ್ತಾ, ಇತ್ತೀಚಿನ ದಿನಗಳಲ್ಲಿ ಟ್ರೇಡ್ ಇದೆ. ಇವಾಗ ಕೆ ಜಿ ಎಫ್ ಅನ್ನೋದನ್ನ ಬಾಂಬೆನಲ್ಲಿ ಎವ್ರಿ ಇಯರ್ ರಿನ್ಯೂ ಮಾಡ್ತಾ ಇದ್ದಾರೆ. ಕೆ ಜಿ ಎಫ್ ಹಿಂದೆ ಮುಂದೆ ಯಾವುದು ಇಡಂಗಿಲ್ಲ. ಆ ಪ್ರತಿ ಸಾರಿ ಬೇರೆ ಬೇರೆ ಕಳಿಸಿರ್ತಾರೆ. ಅದನ್ನ ನಮ್ಮ ಹತ್ರ ಇವರು ಪ್ರತಿ ಸಾರಿ ಇನ್ನೂ ರಿನ್ಯೂ ಮಾಡೋದು ಕಳಿಸ್ತಾ ಇರ್ತಾರೆ. ಯಾಕೆ ಟೈಟಲ್ ಕಂಪ್ನಿ ಇರೋದ್ರಿಂದ ಗೊತ್ತಾಗ್ತಾ ಇದೆ. ಸೊ ಅಲ್ಲಿ ಮಾಡ್ಬಿಟ್ರೆ ನಮಗೆ ಯಾವ ಪ್ಯಾನ್ ಇಂಡಿಯಾ ಅಲ್ಲ. ಈಗ ಮುಖ್ಯವಾಗಿದೆ ಗೊತ್ತಾ, ಫ್ಯಾನ್ಸ್ ಫ್ಯಾನ್ಸ್ ಮೆಚ್ಕೊಂಡಾಗ ಅದು ಪ್ಯಾನ್ ಇಂಡಿಯಾ.
ಸೊ ಅದೇ, ಸೊ ಇವಾಗ ಏನಂದ್ರೆ ಸರ್, ಈ ಟ್ರೆಂಡ್ ಇದೆಯಲ್ಲ ಪ್ಯಾನ್ ಇಂಡಿಯಾ ಅನ್ನೋದು, ಪ್ರತಿಯೊಂದು doctor Rajkumar film pan India, ಪ್ರತಿಯೊಂದು ಡಾಕ್ಟರ್ ವಿಷ್ಣುವರ್ಧನ್ ಫಿಲ್ಮ್ಸ್ ಪ್ಯಾನ್ ಇಂಡಿಯಾನೇ. Kantara is good example. Shikari, Sahakari, sorry sorry ನೋಡಿ, ಅದು ಆಕ್ಚುಲಿ ಪ್ಯಾನ್ ಇಂಡಿಯಾ ಫಿಲ್ಮ್ ಅದು. ಅಂದ್ರೆ ಒಳ್ಳೆ ಕಂಟೆಂಟ್ ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದೇ ನನ್ನ ನಂಬಿಕೆ. ಬಟ್ ಕೆಲವ್ರು ಏನ್ ಮಾಡ್ತಾರೆ, ಈಗ ಪ್ಯಾನ್ ಇಂಡಿಯಾ ಅಂತ ಅನೌನ್ಸ್ ಮಾಡ್ತಾರೆ. ಬಟ್ I request everybody, ನೋಡಿ ಹಿಂದೆ ನಾನು ಹೇಳ್ದಂಗೆ ನನ್ಗೆ ಆ ಕೆಪಾಸಿಟಿ ಇತ್ತು. ನಾನು ತಮಿಳ್ನಾಡಲ್ಲಿ ಪ್ರೊಡ್ಯೂಸರ್ ನಾ ಮಾತಾಡ್ದೆ, ಅವ್ರ ಹತ್ರ ಮಾತಾಡಿ ರಿವೈಂಡ್ ಅನ್ನೋ ಸಿನಿಮಾನ ಟೈಟಲ್ ನ ತೆಗಿಸ್ದೆ. ಬಟ್ ಅದೇನಾಗುತ್ತೆ, ರೀಜನಲ್ ಫಿಲ್ಮ್ಸ್ಗೆ ತುಂಬಾನೇ ಎಫೆಕ್ಟ್ ಆಗುತ್ತೆ. ನಾನು ಇದ್ ಮೂಲಕ ಎಲ್ಲಾರು ರಿಕ್ವೆಸ್ಟ್ ಮಾಡ್ಕೊಂತೀನಿ ಚೇಂಬರ್ ಅಲ್ಲಿ, ಸರ್ ಪ್ರತಿಯೊಬ್ಬರಿಗೂ ಈ ತಾಳ್ಮೆ, ಈ ಏನಂತಾರೆ ಈ ನೆಟ್ವರ್ಕ್ ಕನೆಕ್ಷನ್ ಇರಲ್ಲ. ಪ್ಯಾನ್ ಇಂಡಿಯಾ ಸಿನಿಮಾಸ್ ಇಂದ ಚಿಕ್ಕ ಸಿನಿಮಾ, ಚಿಕ್ಕ ಸಿನಿಮಾ ಅಂತ ಹೇಳಲ್ಲ ನಾನು, ರೀಜನಲ್ ಫಿಲ್ಮ್ಸ್. ರೀಜನಲ್ ಫಿಲ್ಮ್ಸ್ ಅಂದ್ರೆ ಏನು, ನಾನು ನಿಮ್ಗೋಸ್ಕರ ಮಾಡೋದು, ಅವ್ರು ಎಲ್ಲಾರ್ಗೂ ಮಾಡ್ತಾರೆ, ನಾವು ಸ್ಪೆಸಿಫಿಕ್ ಆಗಿ ಕನ್ನಡ ಅಂತ ಮಾಡ್ತೀವಿ. ನಮ್ಗೆ ಯಾವ್ದೇ ರೀತಿಯಲ್ಲಿ ತೊಂದರೆ ಆಗ್ಬಾರ್ದು, ಅದೊಂದು ಪ್ರಾಸೆಸ್ ಡಿಫೈನ್ ಮಾಡ್ಬೇಕಾಗತ್ತೆ ಒಂದು. ಎರಡನೇದು, ಯಾವತ್ತು ಸ್ಟ್ರೈಟ್ ಫಿಲ್ಮ್ಸ್ಗೆ ಆದ್ಯತೆ ಕೊಡ್ಬೇಕಾಗತ್ತೆ. ಅಂದ್ರೆ ಈಗ they are making a dub, but straight cinema ಅಂತ ಬಂದಾಗ ಅವ್ರಿಗೆ ಆದ್ಯತೆ ಕೊಡ್ಬೇಕಾಗತ್ತೆ. ಇದನ್ನ ಸ್ವಲ್ಪ ಕನ್ಸಿಡರ್ ಮಾಡ್ಬೇಕು ಅಂತ ನಾನು ಚೇಂಬರ್ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಡಿಸ್ಕಷನ್ ಚೇಂಬರ್ ನಡೀತಾ ಇಲ್ಲ, ಅವ್ರದ್ದು ನನ್ನ ಮಧ್ಯೆ ನಡೀತಾ ಇತ್ತು.
ತೆಲುಗು ತೆಲುಗು ಅಲ್ಲಲ್ಲ, ತೆಲುಗು ಮಾಡೋದಕ್ಕೆ.
ಸರ್ ಏನಾಗುತ್ತೆ ಮೇಡಮ್, ಈಗ ಅವರು ಒಂದು ವೇಳೆ ಮಾಡಲ್ಲ ಅಂತ ಏನು ಹೇಳ್ತಾ ಇಲ್ಲ. ಈಗ ಹೇಗಾಗಿದೆ ಅಂದ್ರೆ ಕನ್ನಡ ನಂದು, ಓಕೆ, ನಾನ್ ತಮಿಳಲ್ಲಿ ಮಾಡ್ತಲ್ಲ, ತಮಿಳು ಅವ್ರದ್ದು, ಆಯ್ತಾ? ಅದು ಕ್ಲಾರಿಟಿ ಸಿಕ್ಬಿಡ್ತು. ಮುಂಚೆ ಅವ್ರು ಏನ್ ಮಾಡ್ತಾ ಇದ್ರು, ಕನ್ನಡನು ನಂದು ಅಂತ ಇದ್ರು, ಓಕೆ. ಸೊ ನಾನ್ ತಮಿಳ್ ನಂದು ಅಂತ ಯಾವತ್ತೂ ಹೇಳ್ತಾ ಇರ್ಲಿಲ್ಲ, ಆಯ್ತಾ? ಕನ್ನಡ ಬಿಟ್ಕೊಡು ಅಂತ, ನೀನ್ ನಿಮ್ಮೂರಲ್ಲಿ ನೀನೇ ರಾಜ, ನಮ್ಮೂರಲ್ಲಿ ನಾನೇ ರಾಜ ಅಂತ ನಾನು, okay. I am dude in my own place, ಆಯ್ತಾ? ಸೊ ಅವರು ಇಲ್ಲ ಇಲ್ಲ, ಅವ್ರಿಗೆ ಬೆಂಗಳೂರು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ನಿಮ್ಗೆ ಗೊತ್ತು, ನಾವು ಎಲ್ಲಾ ಭಾಷೆ ನೋಡ್ತೀವಿ, ಆಯ್ತಾ? ಸೊ ಇಲ್ಲಿ ಮೊದಲನೇ ಸ್ಟೇಜ್ ಕ್ರಾಸ್ ಮಾಡಿದ್ರು. ಈ ಸ್ಟೇಜ್ ನ ಕ್ರಾಸ್ ಮಾಡೋದಕ್ಕೆ ಸಹಾಯ ಮಾಡಿದ್ದು ಚೇಂಬರ್. ಯಾಕಂದ್ರೆ ಇದು ಚೇಂಬರೇ ಡಿಸೈಡ್ ಮಾಡ್ಬೇಕು, ಆಯ್ತಾ? ಚೇಂಬರ್ ಕ್ಲಿಯರ್ ಕ್ಲಾರಿಟಿ ಕೊಟ್ರು, ನೋಡಪ್ಪ ನೀವ್ ಎಷ್ಟೇ ದೊಡ್ಡವರಾಗಿರಿ ಏನಾಗಿರಿ ಏನೇ ಇದ್ರು ಪ್ರಾಸೆಸ್ ಫಾಲೋ ಮಾಡಿರೋದು ಇವರು, ಡ್ಯೂಟ್ ಇವ್ರದೇ ಅಂತ. ಇವಾಗ ನಮಗೆ ಅವ್ರಿಗೆ ಬಿಟ್ಟಿದ್ದು. ನಾನು ಅವ್ರಿಗೆ ತುಂಬಾ ಕ್ಲಿಯರ್ ಆಗಿ ಹೇಳಿದೆ, ಸರ್ ನಾನು ದುಡ್ಡಿಗಾಗ್ಲಿ ಅಥವಾ ಏನೋ ಒಂದು ಬೇರೆ ಒಂದು ಆಪರ್ಚುನಿಟಿಗಾಗ್ಲಿ ನಾನು ಇದನ್ನ ಟೈಟಲ್ ಕೊಡಕ್ಕಾಗಲ್ಲ ಒಂದು. ಎರಡನೇದು, ಅದೇ ತರ ನಾನೇ ನಿಮ್ ಜೊತೆ ಜಗಳನು ಮಾಡಲ್ಲ. We have to come up with ಏನಂದ್ರೆ ಒಂದು ಸೊಲ್ಯೂಷನ್. ಈಗ ನೋಡಿ, ಅವ್ರ ಉದ್ದೇಶ ಜನಕ್ಕೆ ಎಂಟರ್ಟೈನ್ ಮಾಡೋದು, ನನ್ನ ಉದ್ದೇಶ ಜನಕ್ಕೆ ಎಂಟರ್ಟೈನ್ ಮಾಡೋದು. ನಾನೊಂದು ಐಡಿಯಾ ಸಜೆಸ್ಟ್ ಮಾಡಿದ್ದೀನಿ ಅವ್ರಿಗೆ, ಓಕೆ. ಅವ್ರ ಐಡಿಯಾ ಓಕೆ ಆಗಿದೆ, ಬಟ್ ನಾಲ್ಕು ಜನ ಅಪ್ರೂವಲ್ ಕೇಳ್ಬೇಕು. ಅವರು ಅವರು ಅಷ್ಟೇ ಒಂದು ಐಡಿಯಾ ನನ್ಗೆ ಹೇಳಿದ್ದಾರೆ. ಸೊ ಅದು ಅವ್ರ ಕಡೆಯಿಂದ ನನ್ ನಾನ್ ನಾಲ್ಕು ಜನ ನಾನು ಚೇಂಬರ್ ಹೇಳ್ಬೇಕಾಗುತ್ತೆ. ಸೊ ಯಾರಿಗೂ ಮನ್ಸು ನೋಯಿಸದೆ ಕನ್ನಡನ ಗೆಲ್ಸ್ಬೇಕು, ಕನ್ನಡ ಚಿತ್ರರಂಗನ ಮೇಲೆ ಇಡ್ಬೇಕು ಅನ್ನೋ ಉದ್ದೇಶದಲ್ಲಿ ಒಂದು ಸೊಲ್ಯೂಷನ್ ನಾವು ಡಿಸೈಡ್ ಮಾಡ್ತೀವಿ. ಅದು ಮಾಡಿದಾಗ ನಾನು ಪ್ರತಿ ಸೌತ್ ಇಂಡಿಯಾ ಫುಲ್ ಎಲ್ಲಾರು, ಯಾಕಂದ್ರೆ ಇವತ್ತಿನ ದಿನ ಈ ಟೈಟಲ್ ತುಂಬಾ ಪಾಪ್ಯುಲಾರಿಟಿ ಸಿಕ್ಬಿಟ್ಟಿದೆ. ಸೊ ನಾನು ಪ್ರೆಸ್ ರಿಲೀಸ್ ಮಾಡ್ತೀನಿ ಆದಷ್ಟು ಬೇಗ. But before that I really wanted to thank everybody, the chamber, Raghanna, including media. ಈ ಮೀಡಿಯಾದವರು ಎಲ್ಲ ಕಡೆ ಅದನ್ನ ಅಡ್ರೆಸ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಇದು ಒಂದು ಚಿಕ್ಕ ಸಣ್ಣ ಪ್ರೆಸ್ ಮೀಟ್.
ನಿಮ್ಮನ್ನ ಪಾಪ್ಯುಲರ್ ಮಾಡಕ್ಕೇನೆ ಅದು ಮೇ ಬಿ ಇದು ಮಾಡಿರ್ಬೇಕು.
ನಾನು ಮೊದಲನೇ ಸಿನಿಮಾ ಮಾಡಿದ್ದು ಶಂಕರ್ ನಾಗ್ ಸರ್ ಜೊತೆ ಚಿಕ್ಕ ವಯಸ್ಸಲ್ಲಿ. ಎರಡನೇ ಸಿನಿಮಾ ಮಾಡಿಸಿದ್ದು ನಾಗೇಶ್ ಕುಮಾರ್ ಸರ್, ಯಾವಾಗ ಟೂ ತೌಸಂಡ್ ತ್ರೀ ಅಲ್ಲಿ. ಅವರು ನಿನ್ನೆ ನಂದು ಮತ್ತೆ ಸುದೀಪ್ ಒಂದು ಫೋಟೋ ಕಳ್ಸಿದ್ರು. ಆಕ್ಚುಲಿ ಪಾಪ್ಯುಲರ್ ಆಗ್ಬೇಕು ಅಂತ ಉದ್ದೇಶ ನನಗಿಲ್ಲ, ಬಟ್ ಏನಂದ್ರೆ ಈ ಸಿನಿಮಾ ಇಂಡಸ್ಟ್ರಿಲಿ ಏನಾಗುತ್ತೆ,
ನಾನು ನಿಮ್ಗೆ ಹೇಳಿದ್ದು ಇಷ್ಟು ದಿನ ಫೀಲ್ಡ್ ಯಾರಿಗೂ ಗೊತ್ತಾಗ್ತದೆ.
ಕರೆಕ್ಟ್ ಕರೆಕ್ಟ್ ಬಟ್ ಏನಾಗುತ್ತೆ, ನಾನು ಒಂದ್ ಸ್ವಲ್ಪ ಇಂಟ್ರೋವರ್ಟ್, ಬಟ್ ಎಲ್ಲ ಒಂದ್ ಕಡೆ ನಾನು ನಾನು ಹೇಳಿಲ್ವಾ, ನಾನು ಇಂಡಸ್ಟ್ರಿಯಲ್ಲಿ ಇಪ್ಪತ್ತು ವರ್ಷ ಇದ್ರು ನಾನು ಒಂದು ಇಪ್ಪತ್ತು ಸಾವಿರ ಜನಕ್ಕಿಂತ ಜಾಸ್ತಿ ಯಾರಿಗೂ ಗೊತ್ತಿಲ್ಲ ನಾನು. ಆಕ್ಚುಲಿ it's a fact. ಏನಾಗುತ್ತೆ, ಒಂದು ಕಾಂಟ್ರವರ್ಸಿ ಅಥವಾ ಈ ರೀಲ್ಸ್ ಮಾಡ್ಕೊಂಡೆ ಇವತ್ತು ಜಾಸ್ತಿ ಜನ ಪಾಪ್ಯುಲರ್. ನೀವ್ ಹೇಳಿ thanks ma'am, correct. ನಾನ್ ನಾನ್ ಯಾಕೆ ಬೇರೆ ಯಾವ್ದೇ ಅಡ್ಡದಾರಿಯಲ್ಲಿ ಅದು ಪಾಪ್ಯುಲರ್ ಆಗಕ್ಕೆ ಟ್ರೈ ಮಾಡಿಲ್ಲ ಅಂತಂದ್ರೆ ಏನಾಗುತ್ತೆ, ನನ್ನ ರೆಕಗ್ನೈಸ್ ಮಾಡ್ಬೇಕಾಗಿರೋದು ಆಸ್ ಅನ್ ಆರ್ಟಿಸ್ಟ್, ಒಬ್ಬ ಆಕ್ಟರ್ ಡೈರೆಕ್ಟರ್ ಅಂತ. ಇಲ್ಲಾಂದ್ರೆ ಏನಾಗ್ಬಿಡ್ತೀವಿ ನಾವು, ರೀಲ್ ಸ್ಟಾರ್ಸ್ ಆಗ್ಬಿಡ್ತೀವಿ. ರೀಲ್ ಸ್ಟಾರ್ಸ್ ಅವ್ರು ಚಿಕ್ಕವ್ರು ಅಂತ ನಾನು ಹೇಳ್ತಾ ಇಲ್ಲ.
ಒಂದು ಸ್ವಲ್ಪ ಡಿಬೇಟ್ ಆಗ್ತಾ ಇದೀನಿ, but might be an important point to discuss. ಏನಂದ್ರೆ ಮೇಡಮ್, ಇವತ್ತಿಗೂ ಕನ್ನಡ ಕಲ್ಚರ್ನ ರೆಪ್ರೆಸೆಂಟ್ ಮಾಡೋದು ಡಾಕ್ಟರ್ ರಾಜ್ಕುಮಾರ್, ವಿಶ್ವೇಶ್ವರಯ್ಯನೇ, ಕುವೆಂಪುನೇ. ಯಾರೋ ಒಬ್ರು ರೀಲ್ ಸ್ಟಾರ್ ಅಥವಾ ಇನ್ನೊಬ್ರು ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡನ ರೆಪ್ರೆಸೆಂಟ್ ಮಾಡಕ್ಕಾಗಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, cinema is a bigger platform. So ನಾವೆಲ್ಲ ಇಲ್ಲಿ ಇರೋದು ಸಿನಿಮಾನ ರೆಪ್ರೆಸೆಂಟ್ ಮಾಡೋದಕ್ಕೆ. ಯಾಕಂದ್ರೆ ಇವತ್ತಿನ ದಿನ ನೋಡಿ, ನೀವು ನೀವೆಲ್ಲ ನನ್ಗೆ ಗೊತ್ತಿರೋ ಸುಮಾರು ಜನ ಸಿನಿಮಾ ಸಿನಿಮಾನೇ ಸಿನಿಮಾ ರೆಪ್ರೆಸೆಂಟ್ ಕಲ್ಚರ್. ಸೊ ಇಲ್ಲಿ ಒಂದು ರೆಕಗ್ನಿಷನ್ ಸಿಗ್ಲಿ ಅಂತ ನಾನು ಇಷ್ಟು ದಿನ ಕಷ್ಟ ಪಡ್ತಾ ಇದ್ದೆ. ಬಟ್ ಯಾವ್ದೋ ಒಂದು ಮೂಲಕ ಒಂದ್ ಸ್ವಲ್ಪ ಪಾಪ್ಯುಲಾರಿಟಿ ಸಿಕ್ತು. ಎಸ್, ಸಿಕ್ತು.
ಈಗ ಡ್ಯೂಡ್ ಅಂತ ನೀವು ಸ್ಪೋರ್ಟ್ಸ್ ಬೇಸ್ಡ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇರೋದು. ಸೊ ಈಗ ಅವ್ರು ರಿಜಿಸ್ಟರ್ ಮಾಡಿರೋದು ಕೂಡ ಸ್ಪೋರ್ಟ್ಸ್ ಬೇಸ್ಡ್ ಸಿನಿಮಾನ ಹೇಗೆ
ಇಲ್ಲ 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 ಸ್ಪೋರ್ಟ್ಸ್ ಬೇಸ್ಡ್ ಅಲ್ಲ, ಅದು ಒಂದು ಲವ್ ಸ್ಟೋರಿ ಅಂತ ರೀ ರೆಕಾರ್ಡಿಂಗ್ ನಡೀತಾ ಇದೆ ಅಂತ ಹೇಳಿದ್ರು. ಅದಕ್ಕಿಂತ ಜಾಸ್ತಿ ನಾನು ಹೇಳ್ಬಾರ್ದು ಅವ್ರ ಸಿನಿಮಾ, ಬಟ್ ಅದು ಸ್ಪೋರ್ಟ್ಸ್ ಬೇಸ್ಡ್ ಅಲ್ಲ. ಇಲ್ಲೊಂದು ಸ್ಪೋರ್ಟ್ಸ್ ಬೇಸ್ಡ್ ಬರ್ತಾ ಇದೆ, ಅವ್ರು ನಾನು ಮಾತಾಡ್ಕೊಂಡೆ ಏಟ್ ಅಂತ.
ಸರ್, ಅದೇ ಅದೇ ನಾನು ಕ್ವಶನ್ ನಿಮ್ಗೆ ಹೇಳಿದ್ದು. ಅವರು ಅನುರಾಗ್ ಕಶ್ಯಪ್ ಮತ್ತೆ ಸುಜಯ್ ಶಾಸ್ತ್ರಿ ಡೈರೆಕ್ಷನ್ ಅಲ್ಲಿ ಏಟ್ ಅಂತ ಬರ್ತಿರೋದು. ಸೇಮ್ ನಿಮ್ದು ಸ್ಪೋರ್ಟ್ಸ್ ಫುಟ್ಬಾಲ್, ಅವರು ಸ್ಪೋರ್ಟ್ಸ್ ಫುಟ್ಬಾಲ್, ಎಲ್ಲ ಸಿನ್ ಎಲ್ಲಾ ಸಿನಿಮಾಗಳು.
ಗುಡ್ ಗುಡ್, ಸರಿಯಾದ ಒಳ್ಳೆ ಒಳ್ಳೆ ಪಾಯಿಂಟ್ ಹೇಳಿದ್ರಿ.
ಅಲ್ಲ, ಈಗ ಸರ್ ಅದೇನಂದ್ರೆ, ಎರಡು ಒಂದು ಸ್ಪೋರ್ಟ್ಸ್ ಸಿನಿಮಾ ಅಂತ ಬಂದಾಗ ಆ, ಒಂದು ಟೀಮ್ ಇರುತ್ತೆ, ಅದಕ್ಕೊಬ್ರು ಕೋಚ್ ಇರ್ತಾರೆ, ಅವ್ರಿಗೆ ಒಂದಷ್ಟು ಟ್ರೈನಿಂಗ್ ಕೊಡ್ತಾರೆ, ಸೋಲ್ತಾರೆ, ಮತ್ತೆ ಅವ್ರು ಮೋಟಿವೇಶನ್ ಮಾಡ್ತಾರೆ, ಕೊನೆಗೆ ಯಾವ್ದೋ ಒಂದು ಆಂಗಲ್ ಅಲ್ಲಿ ಗೆದ್ಬಿಟ್ಟು ಟೀಮ್ ಹೋಗುತ್ತೆ. ಇದು ಎಲ್ಲಾ ಸ್ಪೋರ್ಟ್ಸ್ ಅಲ್ಲೂ ಬಂದಿರೋದು. ನಿಮ್ದು ಏನ್ special?
Okay, very good. ನೀವು ಸುಜಯ್ ಇದೇ ಕ್ವಶನ್ ನೀವೆಲ್ಲ ಕೇಳಿದ್ದು?
Yes sir,
Very good. Okay, ನೋಡಿ, ನಾನು ನೋಟ್ ಮಾಡಿಕೊಂಡಿದ್ದೆ, ಆನ್ಸರ್ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ.
ಎಸ್, ನೀವು ನೋಟ್ ಮಾಡಿದ್ರಿ.
ಓಕೆ, ಫಸ್ಟ್ ಥಿಂಗ್, ಸುಜಯ್ ನಾನು ಫ್ರೆಂಡ್ಸ್ ಆಯ್ತಾ? ನಾನು ಸುಜಯ್ ಮಾತಾಡ್ಕೊಂಡಿದೀವಿ. ಒಂದಷ್ಟು ಸೀಕ್ರೆಟ್ ನನ್ಗೆ ಹೇಳಿದಾರೆ ಅವರು, ಅದ್ ನಾನು ಹೇಳಕ್ಕಾಗಲ್ಲ. ಒಂದು ಈ ಒಂದು they are doing a sports based cinema, Sujay is doing an emotional film, ಅರ್ಥ ಆಯ್ತಾ? ನಾನ್ ಮಾಡ್ತಾ ಇರೋದು it's comedy entertaining commercial film. ಇದು ಪುನೀತ್ ರಾಜ್ಕುಮಾರ್ ಅವರಿಗೆ ಒಂದು ನನ್ ನಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್. ರಾಘಣ್ಣ ಈ ಸಿನಿಮಾ ಸ್ಕ್ರಿಪ್ಟ್ ಡಾಕ್ಟರ್ ಆಯ್ತಾ? ನಮ್ದು ಅವ್ರದ್ದು ಬೇರೆ ಬೇರೆ script. That's the first part of the story. ನಿಮ್ಮ ಕ್ವಶನ್ ಏನು ಅಂದ್ರೆ, ಸ್ಪೋರ್ಟ್ಸ್ ಬೇಸ್ಡ್ ಸಿನಿಮಾ ಅಂದ್ರೆ ಎರಡು ಟೀಮ್ ಇರುತ್ತೆ, ಒಬ್ರು ಗೆಲ್ತಾರೆ, ಒಬ್ರು ಸೋಲ್ತಾರೆ, ಅಷ್ಟೇ ತಾನೇ ಅಂತ. ಸೊ ದೇವರಾಣಗ್ಲೂ ಇಲ್ಲಿ ಎರಡು ಟೀಮ್ ಇರಲ್ಲ ಸರ್. ಇಲ್ಲಿ ಒಬ್ರು ಗೆಲ್ಲಲ್ಲ ಸರ್, ಒಬ್ರು ಸೋಲಲ್ಲ ಸರ್, ಎಲ್ಲ ಬೇರೆ ಬೇರೆನೆ ಇರುತ್ತೆ ಸರ್. ಓಕೆ, ಈಗ ಎಷ್ಟು ಬೇರೆ ಇರುತ್ತೆ ಅನ್ನೋದು ನೀವು ಸಿನಿಮಾ ಬಂದು ನೋಡಿದ್ರೆ ಗೊತ್ತಾಗೋದು. ಬಟ್ ನೀವ್ ಹೇಳಿದ್ ನಿಜ, ಜನರಲ್ ಸ್ಪೋರ್ಟ್ಸ್ ಸಿನಿಮಾ ಅಂದ್ರೆ ಏನು? ಈಗ ಜನರಲ್ ಆಗಿ ನಿಮ್ ಲೈಫಲ್ಲಿ ಏನೋ ಒಂದ್ ಮದುವೆ ಮಾಡ್ಕೊಂತೀರಾ, ಒಂದ್ ಒಬ್ಬ ಮ್ಯಾಕ್ಸಿಮಮ್ ಒಂದ್ ಮದ್ವೆ, ವರ್ಸ್ಟ್ ಕೇಸ್ ಡೈವರ್ಸ್ ಆದ್ರೆ ಎರಡು ಮದ್ವೆ, ಏನೋ ಇಬ್ಬರು ಮಕ್ಳು ಎತ್ತೀರಾ, ಮದ್ವೆ ಮಾಡ್ತೀರಾ, ಸಾಯ್ತೀರಾ, ಅಷ್ಟೇ ತಾನೇ. ಬಟ್ ಮಧ್ಯದಲ್ಲಿ ಒಂದ್ ಮಜಾ ನಡೆಯುತ್ತೆ ತಾನೆ, ಅದು ಸ್ಪೆಸಿಫಿಕ್ ಆಗಿರುತ್ತೆ. ಅದೇ ತರ ಫಾರ್ಮ್ಯಾಟ್ ಅದೇನೆ, ಬಟ್ ಒಳಗಡೆ ಬೇರೆನೆ ಇರುತ್ತೆ. ಇದನ್ನ ಮಾತ್ರ ನಾನು ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ ಬ್ರದರ್. ಯಾಕಂದ್ರೆ ಈ ಕ್ವಶನ್ ನ ಸುಜಯ್ ಕೇಳಿದಾಗ ಸುಜಯ್ ಹೇಳಿದ್ರು, ಅದಕ್ಕೆ ಇದು ರೆಡಿಮೇಡ್ ಆನ್ಸರ್.
ಅಂದ್ರೆ ನೀವು ಸರ್, ಅಂದ್ರೆ ನೀವಿಬ್ರು ಫ್ರೆಂಡ್ಸ್ ಆಗಿದ್ದಾಗ ನೀವು ಅದನ್ನ ಬಿಟ್ಟು ಬೇರೆ ಮಾಡ್ಬೋದಿತ್ತಲ್ವ ಅಂತ ಸರ್. ಈಗ ಕ್ಲೋಸ್ ಫ್ರೆಂಡ್ಸ್ ಅಂತ ಡಿಸ್ಕಸ್ ಮಾಡಿರ್ತೀರಿ, ಆ ಟಾಪಿಕ್ ಬಿಟ್ಟು ಬೇರೆ ಏನಾದ್ರು ಹೊಸದಾಗಿ ಮಾಡ್ಬೋದಿತ್ತಲ್ಲ
ಆ ಕರೆಕ್ಟ್ ಕರೆಕ್ಟ್ ಈಗ ಒಂದ್ ಮಾತು ಹೇಳ ಇಲ್ಲ, ಒಂದು ಒಂದು ಈ ಸಿನಿಮಾ ನಾನು ಒಂದ್ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು ನಾನು ಮೊದಲು. ಓಕೆ, ಸುಜಯ್ ರೀಸೆಂಟ್ ಆಗಿ ಮಾಡಿದ್ದು ಒಂದು. ಎರಡನೇದು, ನಾವು ಹೇಳಕ್ಕೆ ಹೊರಟಿರೋ ವಿಷಯ, ಜನರಿಗೆ ರಂಜಿಸೋದಕ್ಕೆ ಹೋಗಿರೋ ವಿಷಯ ಬೇರೆ ಬೇರೆ. ಸೊ ಬೇರೆ ಬೇರೆ ಅಂದ್ರೆ ಬಿಟ್ಟು ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಈ ಇನ್ನೊಂದು ದೊಡ್ಡ ಒಬ್ರು ಹೀರೋ ಹೇಳಿದ ಪಾಯಿಂಟ್ ಯೂಸ್ ಮಾಡ್ತೀನಿ. ಇದು ಸಮುದ್ರ ಸರ್, ಕೆರೆ ಅಲ್ಲ. ಒಬ್ರು ಈಜ್ ಬೇಕಾದಾಗ ನಾವು ಒಬ್ಬೊಬ್ರನ್ನ ಟಚ್ ಮಾಡೋ ಅಂತ ಒಂದು ಟೆನ್ಷನ್ ಇರುತ್ತೆ. ಸಮುದ್ರದಲ್ಲಿ ಹಂಗಿಲ್ಲ, ನನ್ ಪಾಡು ಅವ್ರವ್ರ ಕೆಪಾಸಿಟಿಗೆ ಅವ್ರು ಈಜ್ಕೊಬೋದು. ಒಬ್ರು ದೊಡ್ಡ ಹೀರೋ ಹೇಳಿದಾರೆ ತಾನೇ ಈ ಮಾತನ್ನ, ಇದು ಅನ್ವಯಿಸುತ್ತಿಲ್ಲ. ಏನಂದ್ರೆ ಇದೊಂದು ಸಮುದ್ರ, ಈ ಕಾನ್ಸೆಪ್ಟೇ ಬೇರೆ, ಆ ಕಾನ್ಸೆಪ್ಟೇ ಬೇರೆ, ಆಯ್ತಾ? ಏನು ಒಂದು ಸಿಂಬಲ್ ಚಿಕ್ಕದೇನು ಅಂದ್ರೆ ಸ್ಪೋರ್ಟ್ಸ್, ಫುಟ್ಬಾಲ್. ನಾನ್ ಬಾಲ್ ಇಟ್ಕೊಂಡಿದ್ದೆ, ಅಲ್ಲಿ ಅನುರಾಗ್ ಕಶ್ಯಪ್ ಇಟ್ಕೊಂಡಿದ್ದಾರೆ ಅನ್ನೋದೇ ಪಾಯಿಂಟ್. ಅನ್ನೋದ್ ಬಿಟ್ರೆ ಬೋತ್ are different stories. ನಾನು ಅವ್ರ ಪರ ಜಾಸ್ತಿ ಹೇಳಕ್ಕಾಗಲ್ಲ, because as a director, as a friend ನನ್ಗೆ ಏನೋ ಹೇಳಿದ್ದಾರೆ. ನಾವು ಅವ್ರು ಕ್ಲಿಯರ್ ಆಗಿದ್ದೀವಿ, ಅವ್ರು ಬೇರೆ ನಾವು ಬೇರೆ. ಸೊ ಇಬ್ರು ಬೇರೆ ಬೇರೆ ರೀತಿಲಿ ಇದ್ ಮಾಡ್ತೀವಿ. ಸೊ ನಾನು ಈಗ ನಾನ್ ಯಾಕೆ ಬೇರೆ ಎತ್ಕೊಳ್ಳಲ್ಲ ಅಂದ್ರೆ, ನೋಡಿ ಸರ್, ಏನಾಗುತ್ತೆ ಇವತ್ತಿನ ಜನರೇಷನ್ಗೆ what is very important ಅಂದ್ರೆ ಡಿಪ್ರೆಷನ್. ಈಗ ಪ್ರತಿಯೊಬ್ಬರು ಒಂದೊಂದು ರೀಸನ್ ಡಿಪ್ರೆಷನ್ಗೆ ಹೋಗ್ತಾರೆ. What is very important ಅಂದ್ರೆ ಒಂದು ಸ್ಪೋರ್ಟ್ಸ್ ಅನ್ನೋದು ಒಂದು ವೆರಿ ಇಂಪಾರ್ಟೆಂಟ್ ಆಗ್ಬಿಟ್ಟಿದೆ. ಇಲ್ಲಾಂದ್ರೆ ಇನ್ನೊಂದು ಸಿಗರೇಟ್ ಕುಡಿಯೋದು, ಡ್ರಗ್ಸ್, ಅದೆಲ್ಲ ಪಾಯಿಂಟ್. ಒಬ್ರು ಒಂದು ಸ್ಪೋರ್ಟ್ಸ್ ಅಲ್ಲಿ ಇನ್ವಾಲ್ವ್ ಆಗಿದ್ರೆ ಆ ಪರ್ಸನಾಲಿಟಿ ಡೆವಲಪ್ ಮಾಡುತ್ತೆ ಹುಡುಗರಿಗೆ ಎಲ್ಲರಿಗೂ. ಸೊ ನಾನು ಆ ಸ್ಪೋರ್ಟ್ಸ್ ಕಲ್ಚರ್ನ ತರ್ಬೇಕು ಅನ್ನೋದು ಆಸೆ. ಕ್ರಿಕೆಟ್ ಬಿಟ್ರೆ ವರ್ಲ್ಡ್ ಅಲ್ಲಿ football is the next big thing. In fact the biggest thing is football, but ಇಂಡಿಯಾದಲ್ಲಿ ಮಾತ್ರ ಕ್ರಿಕೆಟ್. ಬಟ್ ಇವತ್ತಿನ ದಿನ ಸೌತ್ ಇಂಡಿಯಾದಲ್ಲಿ ಫುಟ್ಬಾಲ್ is picking up ಒಂದು. ಎರಡನೇದು ಅಪ್ಪು ಸರ್, ನಮ್ಮ ಪುನೀತ್ ರಾಜ್ಕುಮಾರ್ ಸರ್ಗೆ ಫುಟ್ಬಾಲ್ ಅನ್ನೋದು ತುಂಬಾನೇ ಫೇವ್ರೆಟ್ ಗೇಮ್ ಆಕ್ಚುಲಿ ಕ್ರಿಕೆಟ್ಗಿಂತ. ಅದು ನಾನು ರಾಘಣ್ಣ ಡಿಸ್ಕಸ್ ಮಾಡಿದೀವಿ. ಅದಾದ್ಮೇಲೆ ಹೆಣ್ಮಕ್ಳಿಗೆ ಒಂದು ಅವರೇ ಸ್ಟ್ರಾಂಗ್ ಅಂತ ಅವ್ರ ಒಂದು ಸ್ಲಾಗೇ ಇದೆ. ಸೊ ಅದಕ್ಕೋಸ್ಕರ we wanted to you know tribute. I think ಇದೆ ಫಸ್ಟ್ ಟೈಮ್ ಒಬ್ಬ ಒಬ್ಬ ಹೀರೋಗೆ ಒಂದು ಸ್ಪೋರ್ಟ್ಸ್ ಬೇಸ್ಡ್ ಟ್ರಿಬ್ಯೂಟ್ ಮಾಡ್ತಾರ ಸಿನಿಮಾ ಇದೆ.
ಸರ್. ಈಗ ನೀವು ಹೇಳ್ದಾಗೆ ಮತ್ತೆ ನಮ್ಮ ಮೇಡಮ್ ಹೇಳ್ದಾಗೆ ಮೈತ್ರಿ ಅವ್ರ ಜೊತೆ ನೀವು ಮೈತ್ರಿ ಮಾಡ್ಕೊಂಡಿದ್ದೆ ಪ್ಲಸ್ because ನಿಮ್ ಮುಂದಿನ ಸಿನಿಮಾಗಳಿಗೂ ಪ್ಯಾನ್ ಇಂಡಿಯಾ ಸಿನಿಮಾ ಯೂಸ್ ಆಗುತ್ತೆ. ಆಕ್ಚುಲಿ ಅದು ನಿಮಗೆ ಒಂದು ಅಡ್ವಾಂಟೇಜ್ ಆಗ್ಬೋದಲ್ಲ ಸರ್. ಮೈತ್ರಿ ಜೊತೆ ಕೇಸ್ ಹಾಕಿ ಬೇರೆ ಏನೋ ಒಂದು ಮಾಡಿ ಕಾಂಟ್ರವರ್ಸಿ ಮಾಡ್ಕೊಂಡು.
ಇಲ್ಲ, ಇಲ್ಲಿ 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 ಪಾಯಿಂಟ್ ಬಂದು ಪರ್ಸನಲ್ ಪರ್ಸನಲ್ ಅಡ್ವಾಂಟೇಜ್ ಅಲ್ಲ ಸರ್. ನನಗೆ ಪರ್ಸನಲ್ ಅಡ್ವಾಂಟೇಜ್ ಆಫರ್ ಜಾಸ್ತಿ ಇತ್ತು ನಿಜ ಹೇಳ್ಬೇಕಂದ್ರೆ. ಈ ಮೈತ್ರಿ ಬಗ್ಗೆ ಹೇಳಿದ್ರೆ ಇಲ್ಲಿ ನನ್ನ ಬಿಹೇವಿಯರ್ ಇದ್ದಿದ್ದು as a Kannadiga. See, we are all representing Karnataka, we are all representing Doctor Rajkumar. ನಮ್ಮ ಬಿಹೇವಿಯರ್ ಹೇಗಿದೆ ಅನ್ನೋದೇ ಪಾಯಿಂಟ್. ಸಿ, ಈಗ ನೀವೇನಾದ್ರೂ ಪರ್ಸನಲ್ ಆಂಗಲ್ ಅಲ್ಲಿ ನಾನು ಏನಾದ್ರು ಯೋಚನೆ ಮಾಡಿ ಮೈತ್ರಿ ಮಾಡ್ಕೊಂಡಿದ್ರೆ I had a better offers, ಆಯ್ತಾ? ಬಟ್ ನಾವು ಅದು ಮಾಡ್ಲಿಲ್ಲ. ನನ್ನ ಉದ್ದೇಶ ಮೈತ್ರಿ ಮಾಡ್ಕೊಂಡಿದ್ದು ಯಾಕೆ ಅಂದ್ರೆ, ನಾವು ಮೊನ್ನೆ ಯಾರೋ ದೊಡ್ಡವ್ರು ಹೇಳಿದ್ರು, ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್, ಸೊ ಅದರ್ಥ ಏನಂದ್ರೆ ಸಿಂಪ್ಲಿಸಿಟಿ, ಹಂಬಲ್ನೆಸ್, ನಾನ್ ವೈಲೆನ್ಸ್ ಅಂದ್ರೆ ನಾವು ಬೇರೆ ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದೇ ಉದ್ದೇಶ. ಸೊ ಆ ಒಂದು ಬೈದಲ್ಲಿ ಅದೊಂದು ಇಟ್ಕೊಂಡು ನಾನು ಅವ್ರ ಜೊತೆ ಅಪ್ರೋಚ್ ಮಾಡಿದ್ದು ಹೊರತು ಬೇರೆ ಪರ್ಸನಲ್ ಏನಿಲ್ಲ. ಬಟ್ ಅದು ಒಳ್ಳೆ ರೀತಿಯಲ್ಲಿ ಲ್ಯಾಂಡ್ ಆದೆ ನಾನು.
ಇದು ಕನ್ನಡಕ್ಕೆ ಮಾತ್ರನಾ ಅಥವಾ ಪ್ಯಾನ್ ಇಂಡಿಯಾನ ಇದು?
ಇಲ್ಲ ಸರ್, ಸಿ, ನಾನು ಮೊದಲಿಂದ ಹೇಳ್ದೆ, ನನ್ನ next pan India film is God. ಇದು ಕನ್ನಡ ಸಿನಿಮಾ, ಬಟ್ ತೆಲುಗು ಮತ್ತೆ ಮಲಯಾಳಂ ರಿಲೀಸ್ ಮಾಡ್ತಾ ಇದ್ದೀನಿ. ತಮಿಳಲ್ಲಿ ಯಾಕೆ ಮಾಡ್ತಾ ಇಲ್ಲ ಅಂದ್ರೆ, ತಮಿಳಲ್ಲಿ ಬಿಗಿಲ್ಗಿಂತ ಮುಂಚೆ ಫುಟ್ಬಾಲ್ ಬೇಸ್ ಸಿನಿಮಾ ನಾನೇ ಮಾಡಿದ್ದು. ಆಲ್ರೆಡಿ ಮಾಡ್ಬಿಟ್ಟಿದ್ದೀನಿ ನಾನು ಒಂದು ಸಿನಿಮಾ ತಮಿಳಲ್ಲಿ ಟೂ ತೌಸಂಡ್ ಟೆನ್ ಅಲ್ಲೇ. ಅದಾದ್ಮೇಲೆ ಬಿಗಿಲ್ ಬಂದಿದ್ದು. ಸೊ ಅದಕ್ಕೋಸ್ಕರ ತಮಿಳ್ ಬಿಟ್ಟಿದ್ದು. It's pure Kannada film. But ಆದರೆ ನಾನು ಫಸ್ಟ್ ನಾನು ನಾಲ್ಕು ತಮಿಳ್ ಸಿನಿಮಾ ಮಾಡಿದ್ದೀನಿ, ಇದು ನನ್ನ ನಾಲ್ಕನೇ ಕನ್ನಡ ಸಿನಿಮಾ. ತೆಲುಗು ಮತ್ತೆ ಮಲಯಾಳಂ ಅಲ್ಲಿ ಫಸ್ಟ್. ಮಲಯಾಳಂ ಅಲ್ಲಿ ಯಾಕೆ ಅಂದ್ರೆ, ಒಂದ್ಸಲ ನಾನು ಯುವ ಆ, ಒಬ್ರು ಒಬ್ರು ಯಾರೋ ಒಬ್ರು ಮಲಯಾಳಂ ಸಿನಿಮಾ ಡೈರೆಕ್ಟರ್ ಜೊತೆ ಮಾತಾಡ್ತಾ ಇದ್ವಿ ನಮ್ಮವರು. ಅವಾಗ ಅವ್ರು ನಮ್ ಸ್ಕ್ರಿಪ್ಟ್ ಕೇಳಿದಾಗ ಹೇಳಿದ್ರು, ಸರ್, ಕೇರಳದಲ್ಲಿ ಮೆಸ್ಸಿದು ದೊಡ್ಡ ಸ್ಟ್ಯಾಚ್ಯೂ ಇದೆ ಅಂತ, ಫುಟ್ಬಾಲ್ ಅಂತ ಅಲ್ಲಿ ತುಂಬಾ. ಅವ್ರು ನನಗೆ ಕಾನ್ಫಿಡೆನ್ಸ್ ಕೊಟ್ಟಿದ್ರು. ಅವರು ಯಾರೆಲ್ಲ ಜನಗಣಮನ ಅಂತ ಡೈರೆಕ್ಟರ್, ಆ ಒಂದು ತುಂಬಾ ದೊಡ್ಡ ಹಿಟ್ ಸಿನಿಮಾ. ಅವ್ರು ನನಗೆ ಒಂದು ಧೈರ್ಯ ಕೊಟ್ಟು, ಸರ್ ಮಲಯಾಳಂ ಅಲ್ಲಿ ಮಾಡಿ ಅಂತ ನನಗೆ ಒಂದು ಕಾನ್ಫಿಡೆನ್ಸ್ ಕೊಟ್ಟಾದ್ಮೇಲೆ ಮಲಯಾಳಂ ಅಲ್ಲಿ ಡಬ್ ಮಾಡೋ ಪ್ಲಾನ್ ಇದೆ ಅಷ್ಟೇ.
Thank you.
Thank you brother.